ಕಾಡಾನೆಗಳ ಮತ್ತು ಮಾನವರ ನಡುವಿನ ಸಂಘರ್ಷಕ್ಕೆ ಇತಿಶ್ರೀ ಹಾಡಲು ಐವತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಆನೆಗಳ ನಿಯಂತ್ರಣ ವಲಯವನ್ನು ಸ್ಥಾಪಿಸಲು siddaramaiaha ಸರ್ಕಾರದ ಸಚಿವ ಸಂಪುಟದ ಸಭೆಯಲ್ಲಿ ತೀರ್ಮಾನಿಸಲಾಗಿದ್ದು, ಆದಷ್ಟು ಬೇಗ ಈ ಯೋಜನೆ ಜಾರಿಗೆ ಬರುತ್ತದೆ ಎಂದು ಅರಣ್ಯ ಸಚಿವ ಈಶ್ವರ್ ಬಿ ಖಂಡ್ರೆ ಅವರು ಹೊಳೆನರಸೀಪುರ ಪಟ್ಟಣದ ಸಾರ್ವಜನಿಕ ಸಮುದಾಯ ಭವನದಲ್ಲಿ ವೀರಶೈವ ಲಿಂಗಾಯತ ಸಮಾಜದ ವತಿಯಿಂದ ಆಯೋಜಿಸಿದ್ದ ಜಗಜ್ಯೋತಿ ಬಸವೇಶ್ವರರು ಮತ್ತು ಡಾಕ್ಟರ್ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಹೇಳಿದರು. ಇನ್ನು ಮಾನವ ಮತ್ತು ಪ್ರಾಣಿಗಳ ನಡುವಿನ ಸಂಘರ್ಷವು ಅಂದಿನಿಂದ ಇಂದಿನವರೆಗೂ ನಡೆದುಕೊಂಡು ಬಂದಿದೆ. ಕಾಡು ಕಡಿಮೆಯಾಗಿ ಪ್ರಾಣಿಗಳ ಸಂತತಿ ಜಾಸ್ತಿ ಆಗುತ್ತಿದೆ. ಹಾಸನ, ಬೇಲೂರು, ಸಕಲೇಶಪುರ ಇನ್ನಿತರ ಕಡೆಗಳಲ್ಲಿ ರೈತರ ಬೆಳೆ ನಾಶವಾಗಿದ್ದು, ಕಳೆದ ವರ್ಷ ಏಳು ಜನ ಅಮಾಯಕರು ಆನೆ ದಾಳಿಗೆ ಒಳಗಾಗಿ ಪ್ರಾಣವನ್ನ ಕಳೆದುಕೊಂಡಿದ್ದು, ಈ ವರ್ಷ ಒಬ್ಬರು ಬಲಿಯಾಗಿದ್ದಾರೆ. ಆನೆಗಳು ಕಾಡು ಬಿಟ್ಟು ಗ್ರಾಮಾಂತರ ಮತ್ತು ನಗರ ಪ್ರದೇಶಗಳ ಜಮೀನುಗಳಿಗೆ ಬಂದು ತಮಗೆ ಅರಿವಿಲ್ಲದೆ ತಮ್ಮ ಸಂತತಿಯನ್ನ ಹೆಚ್ಚು ಮಾಡುತ್ತಿದ್ದು, ಇವುಗಳು ನಾಡಿಗೆ ಬರದಂತಹ ಬೇಲಿ ನಿರ್ಮಿಸುವುದು, ಟ್ರಂಚ್ಗಳನ್ನು ತೋಡುವುದು ಸೇರಿದಂತೆ ಸರ್ಕಾರವು ಒಂದು ಶಾಶ್ವತ ಪರಿಹಾರವನ್ನು ದೊರಕಿಸಿಕೊಡುವ ಯೋಜನೆಯನ್ನ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೈಗೊಳ್ಳಲಾಗುತ್ತಿದ್ದು, ಆದಷ್ಟು ಬೇಗ ಈ ಯೋಜನೆ ಜಾರಿಗೆ ಬರಲಿದೆ ಎಂಬ ವಿಶ್ವಾಸವನ್ನ ಸಚಿವರು ವ್ಯಕ್ತಪಡಿಸಿದರು.
ಮಾನವ ಪ್ರಾಣಿ ಸಂಘರ್ಷ ಇದು ತಲೆ ತಲಾಂತರದಿಂದ ಮೊದಲಿನಿಂದ ಬಂದಂಥದ್ದಿದೆ. ಈ ಭಾಗದಲ್ಲಿ ಬಹಳಷ್ಟು ವನ್ಯಜೀವಿಗಳಿದ್ದಾವೆ. ಅದರಲ್ಲಿ ಇತ್ತೀಚೆಗೆ ಆನೆಗಳ ಸಂಖ್ಯೆ ಬಹಳ ಜಾಸ್ತಿ ಆಗಿದೆ. ಕಾಡು ಕಡಿಮೆ ಆಗ್ತಾ ಇದೆ, ಪ್ರಾಣಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದರಲ್ಲಿ ಹಾಸನದಲ್ಲಿ ವಿಶೇಷವಾಗಿ ಬೇಲೂರಲ್ಲಿ, ಬಿಕ್ಕೋಡದಲ್ಲಿ, ಸಕಲೇಶ್ಪುರದಲ್ಲಿ ಈ ಭಾಗದಲ್ಲಿ ಮಾನವ ಪ್ರಾಣಿ ಸಂಘರ್ಷ ಉಂಟಾಗಿ ಅದರಲ್ಲಿ ರೈತರ ಬೆಳೆ ನಷ್ಟ ಆಗ್ತಾ ಇದೆ. ಹಾಗೆ ಅತ್ಯಂತ ದುಃಖದ ಸಂಗತಿ ಅಂತ ಹೇಳಿದರೆ ಜೀವಹಾನಿನೂ ಆಗ್ತಾ ಇದೆ. ಹೋದ ವರ್ಷ ಒಂದು ವರ್ಷದಲ್ಲಿ ಏಳು ಜನ ಮೃತಪಟ್ಟಿದ್ದಾರೆ. ಈಗ ಮತ್ತೆ ಏಪ್ರಿಲಲ್ಲಿ ಒಂದು ಸಾವಾಗಿದೆ. ಸರ್ಕಾರ ಇದನ್ನು ಅತ್ಯಂತ ಗಂಭೀರತೆಯಿಂದ ತೆಗೆದುಕೊಂಡಿದೆ. ಇವತ್ತು ಆನೆಗಳು ಅರಣ್ಯ ಪ್ರದೇಶದಿಂದ ಹೊರಗಡೆ ಬರದ ಹಾಗೆ ರೈಲ್ವೆ ಬ್ಯಾರಿಕೇಡ್ ಮಾಡುವಂಥದ್ದು, ಟೆಂಟಕಲ್ ಫೆನ್ಸಿಂಗ್ ಮಾಡುವಂಥದ್ದು, ಎಲಿಫೆಂಟ್ ಪ್ರೂಫ್ ಟ್ರೆಂಚ್ ಹಾಕುವಂಥದ್ದು ಇವೆಲ್ಲವೂ ನಡೀತಾ ಇದೆ. ಅದರ ಜೊತೆಯಲ್ಲಿ ಈಗಾಗಲೇ ಏನು ಅರಣ್ಯದ ಹೊರಗಡೆ ಆನೆಗಳಿದ್ದಾವೆ. ಮೊದಲಿನಿಂದಲೂ ಇವತ್ತು ಕಾಡು ಮತ್ತು ನಿಮ್ಮ ಈಗೇನು ನಮ್ಮಲ್ಲಿ ಕಾಫಿ ಎಸ್ಟೇಟ್ಗಳಿದ್ದಾವೆ, ಪ್ರಾಣಿಗಳಿಗೆ ಅದರ ವ್ಯತ್ಯಾಸನೂ ಗೊತ್ತಾಗೋದಿಲ್ಲ.
ಅವೆಲ್ಲ ಈ ಕಾಡಿನ ಹೊರಗಡೆನೆ ವಾಸ ಮಾಡಿ ಅಲ್ಲೇ ಹೊಸ ಮರಿಗಳಿಗೆ ಜನ್ಮ ಕೊಡ್ತಾ ಇದ್ದಾವೆ, ಅಲ್ಲೇ ಬೆಳೀತಾ ಇದ್ದಾವೆ. ಹೀಗಾಗಿ ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ಈಗಾಗಲೇ ಸಚಿವ ಸಂಪುಟದಲ್ಲಿ ತೀರ್ಮಾನವನ್ನು ಮಾಡಿದ್ದೇವೆ, ಸಾಫ್ಟ್ ರಿಲೀಸ್ ಸೆಂಟರ್ ಮಾಡಬೇಕು ಭದ್ರಾ ಅರಣ್ಯ ಅಭಯಾರಣ್ಯದಲ್ಲಿ ಅಂತೇಳಿ ಹೇಳಿ. ಅದಕ್ಕೆ ಐವತ್ಮೂರು ಕೋಟಿ ರೂಪಾಯಿ ಒಂದು ಅನುದಾನ ಈಗಾಗಲೇ ಅದಕ್ಕೆ ಸರ್ಕಾರ ಅದಕ್ಕೆ ಘೋಷಣೆ ಮಾಡಿದೆ. ವಿಸ್ತೃತ ಯೋಜನಾ ವರದಿ ತಯಾರಾಗ್ತಾ ಇದೆ. ಈ ಬರುವ ಡಿಸೆಂಬರ್ ಒಳಗಾಗಿ, ಮುಂದಿನ ವರ್ಷದ ಒಳಗಾಗಿ ಈ ಒಂದು ಸಾಫ್ಟ್ ರಿಲೀಸ್ ಸೆಂಟರ್ ಪೂರ್ಣಗೊಳಿಸಿ ಇವತ್ತು ಆನೆಗಳನ್ನು ನಿಯಂತ್ರಣ ಮಾಡುವಂಥದ್ದು ಮತ್ತು ಅವಕ್ಕೆ ಯಾವುದೇ ರೀತಿಯ ಪ್ರಾಣಹಾನಿ ಆಗದ ಹಾಗೆ ನೋಡಿಕೊಳ್ಳಿಕ್ಕೆ ಎಲ್ಲ ರೀತಿಯ ತಯಾರಿ, ಶಾಶ್ವತ ಪರಿಹಾರ ಮಾಡಲಿಕ್ಕೆ.